ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮುಂದೆ ಬರುವಂತಹ ವೀಡಿಯೋಸ್ ಬಗ್ಗೆ ತಿಳ್ಕೊಳ್ಬೋದು. ಇವತ್ತಿನ ವಿಷಯ ಬಂದು ಮಹಿಳೆಯರ ಖಾತೆಗೆ ಬರುತ್ತೆ ಐವತ್ತು ಸಾವಿರ ರೂಪಾಯಿ, ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಈ ಒಂದು ವಿಷಯ ಸೆಂಟ್ರಲ್ ಗೌರ್ಮೆಂಟಿಂದ ಎಲ್ಲ ಮಹಿಳೆಯರಿಗೆ ಈ ಒಂದು ಅವರವರ ಅಕೌಂಟಿಗೆ ಐವತ್ತು ಸಾವಿರ ರೂಪಾಯಿ ಬರುತ್ತೆ ಅನ್ನೋ ಒಂದು ವಿಷಯ ಇದೆ. ಇದು ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸ್ಕೊಡ್ತೀನಿ. ಜನಸಾಮಾನ್ಯರಿಗೆ ಕಲ್ಯಾಣ ಯೋಜನೆಯನ್ನು ಪರಿ ಪರಿಚಯಿಸುವಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸದಾ ಮುಂದಾಳತ್ವ ವಹಿಸಿದೆ. ಇದರ ಭಾಗವಾಗಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಮಹಿಳಾ ಸಬಲೀಕರಣ ಉದ್ದೇಶದಿಂದ ಮತ್ತೊಂದು ಒಂದು ಯೋಜನೆಯನ್ನು ಕೂಡ ಪರಿಚಯಿಸಿದೆ. ಈ ಒಂದು ಯೋಜನೆ ಕುರಿತಾಗಿ ನಾನು ನಿಮಗೆ ಸಂಕ್ಷಿಪ್ತವಾದ ವಿವರವನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ. ಯಾರೆಲ್ಲ ಮಹಿಳೆಯರು ಈ ಒಂದು ಯೋಜನೆಯನ್ನು ಪಡ್ಕೊಬಹುದು ಮತ್ತು ಐವತ್ತು ಸಾವಿರ ರೂಪಾಯಿನ ಪಡ್ಕೊಬೋದು, ಅವ್ರುಗಳಿಗೆಲ್ಲ ಇದು ಉಪಯುಕ್ತವಾದ ಒಂದು ವಿಡಿಯೋ ಆಗಿರುತ್ತೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಬರೋಣ. ಬಟ್ ನೀವು ವಿಡಿಯೋನ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮತ್ತು ನೀವು ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಜನರಿಗೆ ಕಲ್ಯಾಣ ಯೋಜನೆಯನ್ನು ಪರಿಚಯಿಸುವಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸದಾ ಒಂದು ಮುಂದಾಗಿದೆ. ಇದರ ಭಾಗವಾಗಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಮಹಿಳಾ ಸಬಲೀಕರಣದ ಉದ್ದೇಶದಿಂದ ಮತ್ತೊಂದು ಯೋಜನೆಯನ್ನು ಪರಿಚಯಿಸಿದೆ. ಆ ಯೋಜನೆ ಏನಿಂತಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿ ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ನಾನಾ ರೀತಿಯ ಯೋಜನೆಗಳ ಬಗ್ಗೆ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ಮಾಹಿತಿ ಪ್ರಕಾರ ಆಗ್ಬೋದು, ಯೂಸ್ಫುಲ್ ಇನ್ಫಾರ್ಮೇಷನ್ ಬಗ್ಗೆ ಆಗ್ಬೋದು, ಆ ಥರ ಒಂದು ವಿಷಯಗಳ ಬಗ್ಗೆ ನಾನು ಈ ವಿಡಿಯೋ ಈ ಒಂದು ಚಾನಲ್ ಮುಖಾಂತರ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನಿಮಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗೆಲ್ಲ ಮಹಿಳೆಯರಿಗೆ ಈ ಒಂದು ಉಪಯೋಗನ ಪಡ್ಕೊಬೇಕು, ಯಾರೆಲ್ಲ ಐವತ್ತು ಸಾವಿರ ಪಡ್ಕೊಬೇಕು, ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಅವರು ಕೂಡ ಈ ಯೋಜನೆಯನ್ನು ಪಡ್ಕೊತಾರೆ ಸ್ನೇಹಿತರೆ. ಪ್ರಧಾನಮಂತ್ರಿ ಅನುಸೂಚಿತ್ ಜಾತಿ ಅಭ್ಯುದಯ್ ಯೋಜನೆ ನೋಡಿ ಸ್ನೇಹಿತರೆ, ಪಿ ಎಂ ಅಜಯ್ ಅಂಥೇಳಿ ಅಂತ ಹೇಳಿದ್ರೆ ಅದು ಪಿ ಎಂ ಅಜಯ್ ಅಂದರೆ ಫುಲ್ ಫಾರ್ಮ್ ಬಂದು ಪ್ರಧಾನ ಮಂತ್ರಿ ಅನುಸೂಚಿತ್ ಜಾತಿ ಅಭಿ ಅಭ್ಯುದಯ್ ಯೋಜನೆ ಅಂತೇಳಿ. ಈ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಎರಡು ವರ್ಷಗಳ ಹಿಂದೆ ಕೂಡ ಜಾರಿಗೆ ತಗೊಂಬಂದಿದೆ. ಹಾಗಾಗಿ ಇದನ್ನು ಪ್ರಧಾನಮಂತ್ರಿ ಅಜಯ್ ಯೋಜನೆ ಎಂದು ಕೂಡ ಸಹ ಕರೀತಾರೆ. ಅಂದರೆ ಅಜಯ್ ಯೋಜನೆ ಪೂರ್ತಿ ಫುಲ್ ಫಾರ್ಮ್ ಆದರೆ ಇದನ್ನು ಅನುಸೂಚಿತ್ ಸೇ ಪ್ರಧಾನ ಮಂತ್ರಿ ಅನುಸೂಚಿತ್ ಜಾತಿ ಅಭ್ಯುದಯ್ ಯೋಜನೆ ಅಂತ ಹೇಳ್ತಾರೆ. ಶಾರ್ಟ್ ಫಾರ್ಮ್ ಆಗಿ ಅಜಯ್ ಅಂತ ಹೇಳ್ತಾರೆ. ಇದು ಮಹಿಳೆಯರಿಗಾಗಿಯೇ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ತಂದಿರುವಂತಹ ಮುಖ್ಯವಾದ ಯೋಜನೆ ಆಗಿರುತ್ತೆ. ಈ ಯೋಜನೆ ಮುಖಾಂತರ ಮಹಿಳೆಯರ ಖಾತೆಗೆ ಐವತ್ತು ಸಾವಿರ ಒಂದು ನೀಡೋದಾಗಿ ಈ ಯೋಜನೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಯೋಜನೆ ಮೂಲಕ ಮಹಿಳೆಯರ ಐವತ್ತು ಸಾವಿರ ಪಡ್ಕೊಳ್ಳೋದ್ರು ಪಡ್ಕೊಳ್ತಿರೋ ಜೊತೆಗೆ ಈ ಯೋಜನೆ ಆಗಿದೆ ಒಂದು ಅಂದರೆ ಪುರುಷರಿಗೆ ಸರಿಸಮಾನ.
ನಾಗಿ ಮಹಿಳೆಯರು ಉದ್ಯೋಗಾವಕಾಶ ಸಿಗಬೇಕು ಎಂಬ ಕಲ್ಪನೆಯನ್ನು ಹೊಂದಿದೆ. ಈ ಹಣವನ್ನು ಸಬ್ಸಿಡಿ ರೂಪದಲ್ಲಿ ನೀಡಲಾಗ್ತಿದೆ. ಅಂದರೆ ಸ್ನೇಹಿತರೆ, ಯಾರೆಲ್ಲ ಏನು ಕೆಲಸ ಮಾಡ್ತಿಲ್ಲ, ಎಲ್ಲೂ ಕೆಲಸಕ್ಕೆ ಹೋಗ್ತಿಲ್ಲ, ಮಹಿಳೆಯರು ಪುರುಷರ ಥರನೇ ಮುಂದೆ ಬರಬೇಕು, ಈ ಒಂದು ಸೌಲಭ್ಯ ಅವರು ತಗೋಬೇಕು, ಪುರುಷರ ಸಮನಾಗಿ ನಿಲ್ಲಬೇಕು ಅಂತ ಹೇಳಿ ಸಬ್ಸಿಡಿ ಒಂದು ರೂಪದಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಐವತ್ತು ಸಾವಿರ ಮೊತ್ತದ ಒಂದು ಹಣವನ್ನು ಮಹಿಳೆಯರಿಗಾಗಿಯೇ ಮೀಸಲಿಡ್ತಾ ಇದೆ. ಹಾಗಾಗಿ ಈ ಒಂದು ಯೋಜನೆ ಬಗ್ಗೆ ಮಹಿಳೆಯರ ಜೀವನೋಪಾಯಕ್ಕಾಗಿ ಸರ್ಕಾರದ ಪ್ರಧಾನ ಮಂತ್ರಿ ಅಜಯ್ ಯೋಜನೆ ಆರಂಭಿಸಿದೆ. ಈ ಒಂದು ಅಜಯ್ ಯೋಜನೆಯಿಂದ ಡ್ವಾಕ್ರಾ ಮೂಲಕ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ರು ಐ ಅಂದರೆ ಮೂರು ಲಕ್ಷದವರೆಗೆ ಸಾಲ ನೀಡಲಾಗ್ತಿದೆ. ಅರ್ಹ ಮತ್ತು ಆಸಕ್ತರು ಡ್ವಾಕ್ರಾಗೆ ಸಂಬಂಧಿಸಿದಂತೆ ಗ್ರಾಮದ ಸಿ ಸಿ ಅಥವಾ ಡ್ವಾಕ್ರಾ ಗುಂಪಿನ ಮುಖಂಡರನ್ನು ಸಂಪರ್ಕಿಸಿ ಯಾವುದೇ ಬಡ್ಡಿ ಇಲ್ಲದೆ ಕೂಡ ಈ ಸಾಲ ಒಂದು ಅರ್ಜಿನ ನೀವು ಸಲ್ಲಿಸಬಹುದಾಗಿದೆ. ಈ ಒಂದು ಅರ್ಜಿಯಿಂದ ನೀವು ಈ ಒಂದು ಹಣನ ಪಡ್ಕೊಬಹುದು. ಮತ್ತು ಇದು ಐವತ್ತು ಪರ್ಸೆಂಟ್ವರೆಗೆ ಸಹಾಯಧನವನ್ನು ಕೂಡ ಹೊಂದಿದೆ ಅಂತ ಹೇಳಿದ್ರೆ ಸ್ನೇಹಿತರ, ಐವತ್ತು ಪರ್ಸೆಂಟ್ ತನಕ ಸಹಾಯಧನ ಹೊಂದಿದೆ ಹೇಗೆ ಅಂತ ಹೇಳಿದ್ರೆ, ಈಗ ನೀವು ಒಂದು ಲಕ್ಷ ತಗೊಂಡಿದ್ದೀರಾ ಅಂದರೆ ಐವತ್ತು ಸಾವಿರ ಸಬ್ಸಿಡಿ ಆಗಿರುತ್ತೆ, ಇನ್ನು ಐವತ್ತು ಸಾವಿರ ಮಾತ್ರ ನೀವು ಕಟ್ಟಬೇಕಾಗತ್ತೆ. ಅಂದರೆ ಇವಾಗ ನೋಡಿ, ಇಲ್ಲೇ ಹೇಳ್ತಾ ಇದ್ದೀನಿ, ಒಂದು ಲಕ್ಷದವರೆಗೆ ಸಾಲ ಪಡೆದರೆ ರು ಐವತ್ತು ಸಾವಿರ ಮಾತ್ರ ಮರುಪಾವತಿಸಬೇಕಾಗುತ್ತದೆ. ಉಳಿದದ್ದನ್ನು ಕೇಂದ್ರ ಸರ್ಕಾರವು ಸಬ್ಸಿಡಿ ರೂಪದಲ್ಲಿ ನೀಡುತ್ತದೆ. ಸಬ್ಸಿಡಿಯಲ್ಲಿ ನಿಮಗೆ ಕೂಡ ಇದು ಹೇಳಬೇಕಂತ ಹೇಳಿದ್ರೆ ಆ್ಯಕ್ಚುಲಿ ತುಂಬ ಒಳ್ಳೆಯದೇ ಹೆಣ್ಮಕ್ಳಿಗೆ. ಯಾರೆಲ್ಲ ಈ ಒಂದು ಯೋಜನೆ ಮುಖಾಂತರ ಮುಂದೆ ಬರಬೇಕು, ನಾನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಆಸಕ್ತಿ ಹೊಂದಿದ್ದೀರಾ ಅಂಥವ್ರಿಗೆಲ್ಲ ಇದು ತುಂಬ ಒಳ್ಳೆಯ ಯೋಜನೆ ಆಗಿದೆ ಸ್ನೇಹಿತರೆ. ಮತ್ತು ಈ ಉಳಿದಿದ್ದನ್ನು ಕೇಂದ್ರ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ನೀಡುತ್ತದೆ. ಆದರೆ ಉಳಿದ ರು ಐವತ್ತು ಸಾವಿರಕ್ಕೆ ಯಾವುದೇ ಬಡ್ಡಿ ಅನ್ವಯವಾಗುವುದಿಲ್ಲ. ಈ ಯೋಜನೆಯಲ್ಲಿ ಗರಿಷ್ಠ ಆದಾಯ ಮಿತಿ ಇಲ್ಲ. ಆದರೆ ರು ಎರಡು ಲಕ್ಷ ವಾರ್ಷಿಕ ಆದಾಯ ಹೊಂದಿರುವ ಅರ್ಜಿದಾರರಿಗೆ ಆದ್ಯತೆ ನೀಡಲಾಗುವುದು. ನೋಡಿ ಸ್ನೇಹಿತರೆ, ಇದು ಎಷ್ಟು ಉತ್ತಮವಾದ ಒಂದು ಯೋಜನೆ ಅಂತ ಹೇಳಿದರೆ, ಈ ಯೋಜನೆಯಿಂದ ತುಂಬಾ ಬಡ್ಡಿ ಇಲ್ಲ, ಏನಿಲ್ಲ, ಆರಾಮಾಗಿ ನಿಮ್ಗೆ ಸಬ್ಸಿಡಿ ಸಿಗ್ತದೆ. ಈ ಥರದ ಆಗಿದ್ದರಿಂದ ಇದನ್ನು ನೀವು ತುಂಬ ಉಪಯೋಗ ಪಡಿಸ್ಕೊಬೋದು. ಪರಿಶಿಷ್ಟ ಜಾತಿಗೆ ಸೇರಿದ ನುರಿತ ಯುವಕರನ್ನು ಈಗ ಕ್ಲಸ್ಟರ್ ಗುಂಪು ಮಾಡಿ ಉದ್ಯೋಗದೊಂದಿಗೆ ಜೋಡಿಸಲಾಗುವುದು ಎಂದು ಹೇಳಲಾಗಿದೆ. ಕ್ಲಸ್ಟರ್ ಗುಂಪುಗಳನ್ನು ರಚಿಸುವ ಮೂಲಕ ಪರಿಶಿಷ್ಟ ಜಾತಿಯ ಫಲಾನುಭವಿಗಳಿಗೆ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ಮೀನುಗಾರಿಕೆ, ಆಹಾರ ಸಂಸ್ ಸಂಸ್ಕರಣೆ ಮತ್ತು ಕರಕುಶಲ ಕೈಮಗ್ಗ ಇತ್ಯಾದಿಗಳಲ್ಲಿ ಉದ್ಯೋಗ ಮಾಡಲು ಈ ಯೋಜನೆ ಮೂಲಕ ಹಣ ಪಡೆಯಬಹುದಾಗಿದೆ. ಅಂದರೆ ಸ್ನೇಹಿತರೆ, ಇವಾಗ ಈ ಒಂದು ಯೋಜನೆ ಮುಖಾಂತರ ನೀವೇನಾದ್ರೂ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನೋಡಿ, ಈ ಥರ ಬಿಸ್ನೆಸ್ಗಳಲ್ಲಿ ನೀವು ಮಾಡ್ಬೋದಾಗತ್ತೆ. ತೋಟಗಾರಿಕೆ, ಕೃಷಿ, ಪಶು ಪಶುಸಂಗೋಪನೆ, ಮೀನುಗಾರಿಕೆ, ಆಹಾರ ಸಂಸ್ಕರಣೆ, ಕರಕುಶಲ, ಕೈಮಗ್ಗ ಇತ್ಯಾದಿ. ಇನ್ನೂ ಇದ್ರ ಬಿಟ್ಟು ಯಾವುದಾದ್ರೂ ನೀವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಆರಾಮಾಗಿ ನೀವು ಸ್ಟಾರ್ಟ್ ಮಾಡ್ಬೋದಾಗುತ್ತೆ. ಹಾಗಾಗಿ ನಿಮಗೆ ಇದರಲ್ಲಿ ಮಿತಿ ಅಂತ ಹೇಳಿದ್ರೆ, ಗರಿಷ್ಠ ಅಂತ ಹೇಳಿದ್ರೆ ನಿಮಗೆ ಎರಡೂವರೆ ಲಕ್ಷ ನಿಮಗೆ ದುಡ್ಡು ಸಿಗುತ್ತೆ. ಅದರಲ್ಲಿ ಐವತ್ತು ಪರ್ಸೆಂಟಷ್ಟು ಮಾತ್ರ ನೀವು ಕಟ್ಟಬೇಕಾಗುತ್ತೆ. ಎರಡೂವರೆ ಲಕ್ಷ ಅಂತ ಹೇಳಿದ್ರೆ ಇವಾಗ ಒಂದು ಲಕ್ಷದ ಐವತ್ತು ಅಂದರೆ ಎರಡು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನೀವು ಕಟ್ಟಬೇಕಾಗುತ್ತೆ. ಇನ್ನು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನಿಮಗೆ ಅಂದರೆ ಎರಡೂವರೆ ತಗೊಳ್ತೀರಾ ಅಂತ ಹೇಳಿದ್ರೆ ಹೌದು. ಹಾಗಾಗಿ ನಿಮಗೆ ಅದು ಒಂದು ಹೇಳಬೇಕಂದ್ರೆ ತುಂಬ ಉಪಯೋಗನೇ ಆಗುತ್ತೆ. ಸಬ್ಸಿಡಿಯಿಂದ ಒಂದು ಎರಡು ಒಂದು ಲಕ್ಷದ ಐವ ಇಪ್ಪತ್ತೈದು ಸಾವಿರ ಸಿಗುತ್ತೆ, ಇನ್ನೂ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನೀವು ಕಟ್ಟಬೇಕಾಗುತ್ತೆ. ಪರಿಶಿಷ್ಟ ಜಾತಿಗೆ ಸೇರಿದ ಆಸಕ್ತ ಸಾಲ ಅರ್ಜಿದಾರರು ಸಾರ್ವಜನಿಕ ಸೌಲಭ್ಯ ಕೇಂದ್ರ, ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಪ್ರಧಾನ ಮಂತ್ರಿ ಅಜಯ್ ಯೋಜನಾ ಪೋರ್ಟಲ್ನ ಅನುದಾನದಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಕೂಡ ಸಲ್ಲಿಸಬಹುದು. ಹಾಗಾಗಿ ನೀವು ಈ ಅರ್ಜಿ ಸಲ್ಲಿಸೋದ್ರಿಂದ ಈ ಒಂದು ಮೊತ್ತದಿಂದ ನೀವು ನಿಮ್ಮ ಒಂದು ಸಿಗುವಂಥ ಹಣದಿಂದ ನೀವು ಯಾವುದಾದ್ರೂ ನಿಮ್ಮ ಕೈಯಲ್ಲಿ ಆಗುವಂತಹ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಈಗ ನೀವು ಐವತ್ತು ಸಾವಿರನೇ ತಗೊಳ್ತಾ ಇದ್ದೀರಾ ಅಂದ್ರೂ ಕೂಡ ನಿಮಗೆ ಇಪ್ಪತ್ತೈದು ಸಾವಿರ ಮಾತ್ರ ಕಟ್ಟಬೇಕಾಗುತ್ತೆ, ಇನ್ನು ಇಪ್ಪತ್ತೈದು ಸಾವಿರ ಸಬ್ಸಿಡಿ ಮುಖಾಂತರ ಸಿಗುತ್ತೆ. ಒಂದು ಲಕ್ಷ ಆದರೆ ಐವತ್ತು ಸಾವಿರ ನಿಮಗೆ ಸಬ್ಸಿಡಿ ಸಿಕ್ಕಿದ್ರೆ ಇನ್ನು ಐವತ್ತು ಸಾವಿರ ನೀವು ಕಟ್ಟಬೇಕಾಗುತ್ತೆ. ಅದೇ ಎರಡು ಲಕ್ಷ ಎರಡೂವರೆ ಲಕ್ಷ ತೊಗೊಳ್ತೀರಾ ಅಂದರೆ ಒಂದು ಲಕ್ಷ ಸಬ್ಸ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಸಬ್ಸಿಡಿ ಕಟ್ಟಬೇಕಾಗುತ್ತೆ. ಇನ್ನು ಅಂದರೆ ಸಬ್ಸಿಡಿ ಆಗ ಆಗುತ್ತೆ ನಿಮಗೆ, ಇನ್ನು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನೀವು ಕೈಯಿಂದ ಕಟ್ಟಬೇಕಾಗುತ್ತೆ. ಹಾಗಾಗಿ ನಿಮಗೆ ಎಷ್ಟೇ ಅಮೌಂಟ್ ತೊಗೊಂಡ್ರು ಅದನ್ನು ಅರ್ಧದ ಅಮೌಂಟ್ ನಿಮಗೆ ಸಬ್ಸಿಡಿ ಮುಖಾಂತರ ಸಿಗುತ್ತೆ, ಇನ್ನು ಅರ್ಧದ ಅಮೌಂಟು ನೀವು ಪೇ ಮಾಡಬೇಕಾಗುತ್ತೆ. ಮತ್ತು ಇದು ಈ ಒಂದು ಸಾಲ ತಗೊಂಡಿರೋದ್ರಿಂದ ನಿಮಗೆ ಯಾವುದೇ ತರಹದ ಒಂದು ಬಡ್ಡಿ ಇಲ್ಲ. ಬಡ್ಡಿ ಇಲ್ಲದೇ ಇರೋದ್ರಿಂದ ನಿಮಗೆ ಇದು ತುಂಬ ಉಪಯುಕ್ತವಾದ ಒಂದು ಯೋಜನೆಯಾಗಿದೆ. ಯಾರೆಲ್ಲ ಮನ್ ಮಹಿಳೆಯರು ಉದ್ಯೋಗ ಇಲ್ದೇ ಮನೇಲಿ ಇರ್ತೀರಾ ಅಂಥವರು ಕೂಡ ಈ ಒಂದು ಯೋಜನೆಯಿಂದ ಒಂದು ಉದ್ಯೋಗನ ಪ್ರಾರಂಭಿಸಬಹುದು. Thank you for watching. Please subscribe Beautiful Creation Blog ಚಾನಲ್ನ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಮಾಹಿತಿಗಳ ಬಗ್ಗೆ ತಿಳ್ಕೊಬೋದು ಮತ್ತು ಅಪ್ಡೇಟೆಡ್ ವಿಡಿಯೋ ಬಗ್ಗೆನೂ ತಿಳ್ಕೊಳ್ಬೋದು. ಧನ್ಯವಾದಗಳು ಫ್ರೆಂಡ್ಸ್.